ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಕಡೂರು ದತ್ತಾತ್ರಿ. ನನಗೆ ಬಹುದಿನಗಳಿಂದ ಆಧ್ಯಾತ್ಮದ ಕುರಿತು ಚಾನಲ್ ಒಂದನ್ನು ಮಾಡಬೇಕೆಂದುಕೊಂಡಿದ್ದೆ. ಈ ಚಾನಲ್ನಲ್ಲಿ ಆಧ್ಯಾತ್ಮ ಜೀವಿಗಳಾದ ಸಾಧು, ಸಂತರು, ಸತ್ಪುರುಷರು, ಅವಧೂತರ ಹಾಗೂ ಪವಾಡ ಪುರುಷರನ್ನು ಒಳಗೊಂಡ ವಿಷಯಗಳಿರುತ್ತವೆ. ಇದು ನನ್ನ ಮೊಟ್ಟ ಮೊದಲ ಪ್ರಯತ್ನ. ಇದಕ್ಕೆ ನಿಮ್ಮ ಪ್ರೋತ್ಸಾಹ, ಬೆಂಬಲ ತುಂಬ ಅತ್ಯಗತ್ಯ. ಹಾಗಾಗಿ ನೀವುಗಳು ನನ್ನೊಂದಿಗೆ ಇರುವಿರೆಂದು ಭಾವಿಸುತ್ತಾ ಈ ಮೊದಲ ಸಂಚಿಕೆಯನ್ನು ನಿಮ್ಮ ಮುಂದಿಡುತ್ತಿದ್ದೇನೆ. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.
ಅವಾಗ ಆ ಲಿಂಗು ಅಳ್ಳಾಡುತ್ತಲ್ಲ, ಲಿಂಗದೊಳಗೆ ನಾಲ್ಕು ಕಣ್ಣು ಇಟ್ಕೊಂಡಿದ್ರು. ಆ ದೇವ್ರ ಪಕ್ಕದಾಗ ಇರ್ತಕ್ಕಂಥದ್ದು ನಾಲ್ಕು ಕಣ್ಣಿ ಕೇಳಿದ್ರು. ಅಲ್ಲಿ ಅಲ್ಲಿ ಕರೆದು ಕೊಡಂತ ಹಿಂದಿರುಗಿ ನೋಡಿದ್ರೆ ಅದು ಸ್ಟ್ರೈಟ್ ರೋಡ್ ಕಾಣಬೇಕಾಯ್ತು. ಅಪ್ಪರಲ್ಲಿ ಅವಾಗಲೇ ಮಾಡಿ.
ನೈಟು ನಾನು ಮನಗಿದ್ದೆ. ಮನಗಿದಾಗ ಕನಸಿನಲ್ಲಿ ಕಪಾಳ ಕೊಡ್ದಂಗೆ ಆತು ನನಗೆ. ಏನೋ ನನ್ನ ತಿಕ್ಲ ಅಂತೇನೋ ಅಂತಂತಂದಿದ್ದು ಇದು. ನಾನು ಬೆಳಗ್ಗೆ ನಮ್ಮ ತಾಯಿರಿಗೆ ಹಂಗಂದೆ, ಹಿಂಗೆ ಆಯ್ತು ನನಗೆ ಅಂತ. ಏ, ಅವ್ರ ಬಗ್ಗೆ ಏನು ಮಾತಾಡೋಕೆ ಹೋಗಬೇಡ, ಯಾಕೆ ಹಂಗೆ ಮಾತಾಡಿದೆ, ಅವ್ರು ಮಹಾತ್ಮರು.
ಅಲ್ಲ ಕಣವ, ಅಂತಂತ ಮಾತ ಬೈಯೋದಿನ ಇನ್ನೆಂತ ಅವರಲ್ಲಿ ಮಹತ್ವ ಇತ್ತು ಅಂತ ಒಂದು ಪವಾಡ ಪುರುಷ.
ಈ ದಿನ ನಾನು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಕಂದಿಕೆರೆ ಎಂಬ ಗ್ರಾಮಕ್ಕೆ ಬಂದಿದ್ದೇನೆ. ನೀವು ಕೇಳ್ಬೋದು, ಈ ಗ್ರಾಮದಲ್ಲಿ ಏನಪ್ಪ ಅಂತ ವಿಶೇಷತೆ ಅಂತ. ಬನ್ನಿ, ಅದನ್ನು ತೋರಿಸೋದಕ್ಕೆ ಅಂತಲೇ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಪುಣ್ಯ ನೆಲದಲ್ಲಿ ಒಬ್ಬ ಮಹಾಪುರುಷರು ಇದ್ದರು. ಅವರು ಮುಕ್ತರಾಗಿ ಕೇವಲ 36 ವರ್ಷಗಳಾಗಿವೆ ಅಷ್ಟೇ. ಇಂತಹ ನೆಲದಲ್ಲಿ ಅಡ್ಡಾಡುತ್ತಾ ತಮ್ಮ ಪವಾಡ ಲೀಲೆಗಳನ್ನು ತೋರುತ್ತಾ ಜನರನ್ನು ಮೌಢ್ಯದಿಂದ ಬೆಳಕಿನ ಕಡೆಗೆ ಕರೆದೊಯ್ಯುತ್ತಾ ಭಕ್ತಿ ಮಾರ್ಗದಿಂದ ಮುಕ್ತಿ ಮಾರ್ಗದೆಡೆಗೆ ನಡೆಸಿಕೊಂಡು ಹೋದಂಥ ಮಹಾತ್ಮರಿವರು. ಇವರ ಲೀಲೆಗಳನ್ನು ನೋಡಿದ ಸಾಕಷ್ಟು ಜನರು ಈಗಲೂ ಜೀವಂತ ಸಾಕ್ಷಿಗಳಾಗಿದ್ದಾರೆ. ದೂರ ದೂರದ ದೇಶ, ರಾಜ್ಯ, ಜಿಲ್ಲೆಗಳಿಂದ ಇವರನ್ನು ದರ್ಶನ ಮಾಡಲು ಬರುವ ಸಾಕಷ್ಟು ಭಕ್ತರಿದ್ದಾರೆ. ಇಲ್ಲಿನ ವೈಶಿಷ್ಟ್ಯವೇನೆಂದರೆ ಯಾವ ಜಾತಿ ಭೇದವಿಲ್ಲ. ಎಲ್ಲ ಜನಾಂಗದವರು ಕೂಡಿಕೊಂಡು ಈ ಅವಧೂತರ ಸೇವೆ ಮಾಡುತ್ತಾರೆ. ಪ್ರಮುಖವಾದ ಇನ್ನೊಂದು ಅಂಶವೇನೆಂದರೆ ಚೀಟಿ ಬರೆಸುವುದು, ಸೇವೆ ಮಾಡಿಸುವುದು, ಇಂತಿದ್ದಕ್ಕೆ ಇಷ್ಟು ದುಡ್ಡು ಎನ್ನುವಂತಹ ಯಾವ ಪರಿಪಾಠ ಇಲ್ಲಿಲ್ಲ.
ಯಾರು ಬೇಕಾದರೂ ಬಂದು ಇಲ್ಲಿ ಉಳಿದುಕೊಳ್ಳುವುದಕ್ಕೆ ವಸತಿ ವ್ಯವಸ್ಥೆ ಇದೆ. ಕಸ ಹೊಡೆಯುವುದರಿಂದ, ನೆಲ ಒರೆಸುವುದರಿಂದ ಹಿಡಿದು ನೀವು ಯಾವ ಸೇವೆಯನ್ನೂ ಮಾಡಿದರೂ ಕೂಡ ಶಾಂತಾವಧೂತರ ಕೃಪೆಗೆ ಪಾತ್ರರಾಗಬಹುದು. ಬೆಳಗ್ಗೆ ಮಹಾಮಂಗಳಾರತಿ ನಂತರ 9 ಗಂಟೆಯಿಂದ ರಾತ್ರಿ 10ರವರೆಗೆ ನಿತ್ಯ ಅನ್ನದಾಸೋಹದ ವ್ಯವಸ್ಥೆ ಇದೆ. ಇಂತಹ ಮಹಾಪುರುಷರ, ಪವಾಡ ಪುರುಷರ ಪುಣ್ಯಸ್ಥಳಕ್ಕೆ ಯಾರು ಬೇಕಾದರೂ ಬಂದು ಶ್ರೀ ಶಾಂತಾವಧೂತರ ಸೇವೆ ಮಾಡಿ ಕೃತಾರ್ಥರಾಗಬಹುದು. ಬನ್ನಿ, ಈಗ ಅವರೊಂದಿಗಿದ್ದು ಶಾಂತಾವಧೂತರ ಕೃಪೆಗೆ ಪಾತ್ರರಾಗಿ ಅವರಿಂದ ಸಾಕಷ್ಟು ಅನುಭವಗಳನ್ನು ಹೊಂದಿದ ಭಕ್ತರನ್ನು ಮಾತನಾಡಿಸೋಣ.
ನಮಸ್ತೆ ನಮಸ್ತೆ. ನಾವು ನಮ್ಮ ತಂದೆ ತಾಯಿಗೆ 3 ಜನ ಅರ್ಚಕ ಮಕ್ಕಳುಗಳು. ಅದರಲ್ಲಿ ದೊಡ್ಡನು ನಟರಾಜು ಅಂತ, ಎರಡನೇರು ನಮ್ಮ ಅಕ್ಕ ಮಮತಾ, ನಾನೇ ಲಾಸ್ಟ್ನೇನು 6ನೇ ಕ್ಲಾಸ್ ಆತ. 1987ರ ಮಾತು ನಾನು ಹೇಳ್ತಾ ಇರೋದು. ಆವಾಗಲೇ ಅವನಿಗೆ ಹೃದಯ ಬಡಿತ ಕಾಯಿಲೆ ಇತ್ತು ನಮ್ಮ ಅಣ್ಣನಿಗೆ. ನಾವೇ ಮಾಡಿ ಚಿಕ್ಕನಾಯಕನಹಳ್ಳಿ ತಿಪಟೂರು ಅಲ್ಲಿಗೆ ಮಾತ್ರ ಕರ್ಕೊಂಡೋಗಿ ಸಾಧ್ಯ ಇತ್ತು. ಊರು ಬೆಂಗಳೂರಿಗೆ ಕರ್ಕೊಂಡೋಗ್ರಿ ನಾರಾಯಣ ಹೃದಯಾಲಯಕ್ಕೆ ಅಲ್ಲಿ ಇಲ್ಲಿ ಅಂತ ಹೇಳಿರು. ನಮ್ಮ ಕೈಲಿ ಆಗ್ತಾ ಇರಲಿಲ್ಲ ಅವಾಗೆಲ್ಲ. ನಾವೇ ಮಾಡಿ ಮನೇಲೇ ಇಟ್ಕೊಂಡು ಔಷಧಿ ಮತ್ತೊಂದು ಇದರಿಗೆ ಇನ್ನೂ ಫಸ್ಟ್ ಪಾಯಿಂಟ್ ಏನಲ್ವರ, ಹಂಗಾಗಿ ಮನೇಲಿ ಇಟ್ಕೊಂಡಿದ್ವಿ. ಬೆಳಗಿನ ಜಾವ 10 ಗಂಟೆ ಸಮಯ ಕೂತ್ಕೊಂಡು ಎಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಶಾಂತಿವೀರ ಸ್ವಾಮಿಗಳು ಏನು ಮಾಡಿದ್ರು, ಚೀಲ ಹೊತ್ಕೊಂಡು ಸೀದಾ ನಮ್ಮ ಮನೆಯೊಳಗೆ ಬಂದರು. ಬಂದಾಗ ಏನಾಯ್ತು, ನನಗೆ ಊಟಕ್ಕೆ ಇಕ್ಕೋ ಅಂತ ನಮ್ಮ ಕೇಳಿರು. ನಮ್ಮ ಅಪ್ಪಾಜಿ ಇದ್ದಿದ್ದು ಅಮ್ಮನ್ನ ಇಡು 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 ಅಂತ ಅಂದರು. ನಮ್ಮ ಅಮ್ಮ ತಟ್ಟೆ ಇಡ್ತು, ಅನ್ನ ಇಟ್ವಿ. ಸಾಂಬಾರು ಹಾಕ್ಬೇಕಾದ್ರೆ ಅದು 3 ದಿನದ ಸಾರು, ಅದು ಕುದ್ದು ಕುದ್ದು ಏನಾಗ್ಬಿಟ್ಟೈತೆ, ಗಟ್ಟಿಯಾಗ್ಬಿಟ್ಟೈತೆ. ಅದನ್ನೇ ಹಾಕಿದ್ರು. ಶಾಂತಪ್ಪರಿದ್ದಾರೆ ಏನಾದ್ರು ಇದೇನು ಹೆಂಗೈತೆ, ಅರ್ಧ ಲೋಕ ಸಾರು ಚಿಂದಕ್ಕೆ ಸಾರು ಅಂತ. ಹ್ಞೂ ಕಣಪ್ಪ ಅದೇ ಇರೋದು ಅಂತ ಹೇಳಿ ಸರಿ ಅಂತ ಎಲ್ಲರಿಗೂ ಒಂದೊಂದು ತುತ್ತು ಎಲ್ಲರಿಗೂ, ನಮಗೆಲ್ಲ 5 ಜನಕ್ಕೆ, ನಮ್ಮ 3 ಜನಕ್ಕೆ, ನಮ್ಮ ತಂದೆ ತಾಯಿ ಎಲ್ಲರಿಗೂ ಕೊಡ್ತು. ನಮ್ಮ ತಾಯಿ ಇದ್ದಿದ್ದು ಏನಂತ, ನೋಡಪ್ಪ ನನಗೆ ಹುಷಾರಿಲ್ಲ, ಹುಷಾರಾಗುತ್ತೆ ಅನ್ನುವಂತು, ಬಂಗಾರದ ನಾಲಿಗೆಯಿಂದ ಅನ್ಬೇಕಲ್ಲ. ಅವನ ಕಡೆಗೆ ತಿರುಗಿ ನೋಡಿ, ನೀನು ಆಗುತ್ತೆ ಅನ್ನು, ನಾನು ಆಗಲ್ಲ ಅಂತೀನಿ, ಹೆಂಗಂತ ನೋಡು, ಆಗುತ್ತೆ ಅನ್ಬೇಕನ ಹಾಂ. ಇದೇನಪ್ಪ ಹಿಂಗೆ ಹೋಕಣೆ, ಅದು ಬ್ರಹ್ಮಲಿಖಿತ ಸಾವು ಖಚಿತ ಅಂತ ಹೇಳಿರು. ಅಲ್ಲಿಗೆ 3 ತಿಂಗಳಿಗೆ ಆತ ಹೋಗ್ಬಿಟ್ಟ. ಅವತ್ತಿಂದ ಇವತ್ತಿನವರೆಗೂ ನಾವು ಆ ಶಾಂತಿ ಸ್ವಾಮಿಗಳು. ಇನ್ನೊಂದು ಘಟನೆ, ನಮ್ಮ ತಂದೆಯವರು ಹೊಲಕ್ಕೆ ಹೋಗ್ಬೇಕು, ಇಲ್ಲದೆ ಹೋಗ್ಬೇಕು, ದೇವಸ್ಥಾನ ಮುಂದಾದೆ ಹೋಗಬೇಕು. ನಮ್ಮ ಅಪ್ಪಾಜಿರು ಹೊಲಕ್ಕೆ ಬೇಸಾಯಕ್ಕೆ ಹೋಗಿದ್ರು. ನಮ್ಮ ತಾಯಿ ಏನು ಮಾಡ್ತು, 9 ಗಂಟೆ ಸಮಯ ಬುತ್ತಿ ಹೊತ್ಕೊಂಡು ಹೋಗ್ತಾಯಿದ್ರು. ಇಲ್ಲೇ ಮಜ್ಜನ ಬಾವಿ ಅಂತ ಅದೊಂದು ಪುಣ್ಯಕ್ಷೇತ್ರ ಇದೆ. ಬುತ್ತಿ ಹೊತ್ಕೊಂಡು ಹೋಗ್ತಲೇ ಐತೆ. ಅಪ್ಪಾರು ಇಲ್ಲಿ ಹುತ್ತದ ಮೇಲೆ ಚೀಲ ಇಟ್ಬಿಟ್ಟು ನಮ್ಮ ತಾಯಿ ಹಿಂದೇ ಹೋಗಿದ್ದಾರೆ ಅಲ್ಲಿಗನ. ಇದೇ ಯಾರು ಹಿಂಗೆ ಅಂತಂದು ಹಿಂದಿರುಗಿ ನೋಡಿದ್ದಾರೆ. ನಾನು ಅಂತ ಹೋಗ್ತಿದ್ರು.
ಹಿಂದಿರುಗಿ ನೋಡಿದಾಗ ಶಾಂತಪ್ಪ ಅವರು ನಾಲ್ಕಣಿ ಕೊಡೆ ಅಂತ ಅಂದ್ರು. ನಮ್ಮಮ್ಮ ಏನು ಮಾಡ್ತೆಲ್ಲ ಅಲ್ಲಿ ಇಲ್ಲೆಲ್ಲ ನೋಡಿದರೆ ಅವಾಗೆಲ್ಲ ಸೆರಗ್ನಾಗ ಇರ್ತಕ್ಕಂಥದ್ದು ಪರ್ಸಿ ಗಿರ್ಸಿ ಏನೂ ಇರಲಿಲ್ಲ. ಇಲ್ಲ ಕಣಪ್ಪ, ಇಲ್ಲ ನಿಂತ ಒಯ್ದು ಕೊಡು ನಿಂತು ಒಂದು 5 ನಿಮಿಷ ಬಿಟ್ಟಿಲ್ಲ ಮುಂದಕ್ಕೆ. ಬುತ್ತಿ ಹೊತ್ಕೊಂಡೇ ಇದ್ದಾರೆ, ಇವ್ರು ಕೇಳ್ತಲೇ ಇದ್ದಾರೆ. ಇಲ್ಲ ಕಣಪ್ಪ, ನೀನೇನು ಬೇರೆದೇನಾರು ಕೇಳಿದೆ ನಾಲ್ಕು ಕಣಿ ಅಲ್ವ, ಇಲ್ಲ ನಿಂತ ಒಯ್ದು ಕೊಡು, ನಿಂತ ಒಯ್ದು ಕೊಡು, ಇಲ್ಲ ಇಲ್ಲ ಅಂತ ಅವರು ವಾದಿಸಿದ್ದಾರೆ. ಒಂದು 5 ನಿಮಿಷ ಬಿಟ್ಟಿಲ್ಲ ಮುಂದಕ್ಕೆ. ಸರಿ ಹೋಗು ಅಂತಂದ್ರೆ ಅದೇ ಸ್ಟ್ರೈಟ್ ರೋಡು. ಅಮ್ಮ ಮುಂದಕ್ಕೆ ಹೋಗಿದ್ದಾರೆ. ಅವಾಗ ಇಲ್ಲಿ ಒಂದು ಸ್ವಲ್ಪ ಒತ್ತದಂಗೈತೆ, ಯಾಕೆಂದ್ರೆ ನಾವು ಕರಡಿಗೆ ಹಾಕಂತೀವಲ್ಲ, ಅವಾಗ ಆ ಲಿಂಗು ಅಳ್ಳಾಡುತ್ತಲ್ಲ, ಆ ಲಿಂಗದೊಳಗೆ ನಾಲ್ಕು ಕಣ್ಣು ಇಟ್ಕೊಂಡಿದ್ರು. ಆ ದೇವ್ರ ಪಕ್ಕದಾಗ ಇರ್ತಕ್ಕಂಥದ್ದು ನಾಲ್ಕು ಕಣ್ಣಿ ಕೇಳಿದ್ರು. ಅಲ್ಲಿ ಇಲ್ಲಿ ಕರೆದು ಕೊಡಂತ ಅಂತ ಹಿಂದಿರುಗಿ ನೋಡಿದ್ರೆ ಅದು ಸ್ಟ್ರೈಟ್ ರೋಡ್ ಕಾಣಬೇಕಾಯ್ತು. ಅಪ್ಪರಲ್ಲಿ ಅವಾಗಲೇ ಮಾಯವಾಗ್ಬಿಟ್ಟು ಗೊತ್ತೇ ಅಲ್ಲ. ಆ ನಾಲ್ಕಣಿ ಭಾಗನೇ ಇವತ್ತು ನಾವು ಶಾಂತಿವೀರ ಸ್ವಾಮಿ ಅರ್ಚಕರಾಗಿ ಊಟ ಮಾಡ್ತಕ್ಕಂಥದ್ದು ಅನ್ನೋದು ಅದೇ ಅನುಭವ ನಮಗೆ. ಇಷ್ಟು ನಾವು ನಮಗೆ ಗೊತ್ತಿಲ್ಲ, ಯಾಕೆಂದ್ರೆ ನಾವಿನ್ನೂ ಚಿಕ್ಕವರು, 6-7ನೇ ಕ್ಲಾಸು, ಇಲ್ಲೆಲ್ಲ ಬರ್ತಕ್ಕಂಥ ಬರ್ತಿದ್ದು ನೋಡ್ತಿದ್ದು. ಜಾಸ್ತಿ ಪವಾಡ ನಮ್ಮ ಅಪ್ಪರಿದ್ರೆ ಗೊತ್ತಾಗೋದು. ನಮಗೇನು ತಿಳಿದಿರುತ್ತೆ ಅದನ್ನ ಹೇಳಿರ್ತೀವಿ. ಯಾಕೆಂದ್ರೆ ಇಲ್ಲೂ ಹುತ್ತದೊಳಗೆ ಇರ್ತಕ್ಕಂಥ ಅವೆಲ್ಲ ನಡೆದಿರೋದು, ಸರ್ಪದ ಜೊತೆ ಆಟ ಆಡ್ತಕ್ಕಂಥದ್ದು, ಅವ್ರಿಗೊಂದು ಚೊಂಬು ಅವ್ರಿಗೊಂದು ಚೊಂಬು ಇಬ್ಬರು ಸ್ನಾನ ಮಾಡ್ತಕ್ಕಂಥದ್ದು, ಅವೆಲ್ಲ ನಮ್ಮ ತಂದೆಯವ್ರು ನೋಡಿದ್ದಾರೆ, ನಾವು ನೋಡಿಲ್ಲ. ಸ್ವತಃ ದೇವಿ ಸೃಷ್ಟಿ ಮಾಡ್ಕೊಂಡು ಮಾತಾಡ್ತಕ್ಕಂಥ ಸ್ವಾಮಿಗಳು ಅವಧೂತರು.
ನನ್ನ ಹೆಸರು ಶ್ರೀನಿವಾಸ ರಾಜರಸು, ಕಂದಿಕೆರೆ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ. ಅಜ್ಜವರ ಪವಾಡ ತುಂಬಾ ಇದೆ. ಏಕೆಂದರೆ ಅವರು ಇಲ್ಲಿ ಏನೇ ಇದಾದ್ರೂ ಮುಂದಾಚಲೆ ಆಲೋಚನೆಯಲ್ಲೇ ಗೊತ್ತಾಗ್ಬಿಡೋದು ಅವ್ರಿಗೆ. ಏನು ಇಂಥವ್ರು ಇಂಥರೇ ಬರ್ತಾರೆ, ಇಂಥರೇ ಇದು ಮಾಡ್ತಾರೆ ಅಂತವ. ಅವರು ಇಂಥವ್ರು ಬರ್ತಾರೆ ಅಂದರೆ ಅವ್ರಿಗೆ ಅಂಥ ಇದಿಲ್ಲ ಅನ್ನಂಗಿದ್ರೆ ಹುತ್ತ ಹೋಗಿ ಸೇರ್ಕೊಂಬಿಡೋರು. ಹುತ್ತದೊಳಗೆ ಸೇರ್ಕೊಂಬಿಟ್ರೆ ಇನ್ನು 3 ದಿವಸ ಆಗಲಿ ಈಚೆಗೆ ಬರ್ತಾ ಇರಲಿಲ್ಲ. ಹಂಗೂ ಅವರು ಬಂದು ಭಕ್ತಾದಿಗಳು ಕಾಯ್ಕೊಂಡು ಕೂತ್ಕೊಂಡಿರೋರು, 3 ದಿವಸ ಆಗಲಿ ಕಾಯ್ಕೊಂಡು. ಹಂಗೂ ಸಿಕ್ಕಿದ್ರೆ ಅವ್ರನ್ನ ಬಾಯಿಗೆ ಬಂದಂಗೆ ಬೈಯೋದು, ಹೊಡೆಯೋದು ಎಲ್ಲ ಮಾಡೋರು. ಯಾಕೆಂದ್ರೆ ಅವ್ರಿಗೆ ಇಷ್ಟು ಇಲ್ದವ್ರು ಬಂದರೆ ಇದು ಮಾಡ್ತಾಯಿದ್ರು, ಅವ್ರು ಕರೆಕ್ಟಾಗಿದ್ದಾರೆ ಅನ್ನಂಗೆ. ಇಲ್ಲ ಅಂದರೆ ಬಾಯಿಗೆ ಬಂದಂಗೆ ಬೈತಾಯಿದ್ರು. ಹಿಂಗೆಲ್ಲ ಮಾಡಿದ್ದಾರೆ. ಅವರ ಪಾದ ಇಕ್ಕಿದ್ದ ಧೂಳು ಎಲ್ಲನ ತಗೊಂಡೋಗೋರು. ಊರೊಳಗೆ ಯಾರಾದರೂ ಯಾವುದೇ ಹೋಟ್ಲಿಗೆ ಹೋಗಲಿ, ಅಂಗಡಿಗೆ ಹೋಗಲಿ, ಅವ್ರು ಏನು ತಗೊಂಡ್ರು ಯಾರು ಏನು ಇದು ಮಾಡ್ತಾ ಇರಲಿಲ್ಲ. ಕುದಿಯೋ ಎಣ್ಣೆಯಲ್ಲಿ ಬೋಂಡ ತಗೊಂಡು ಎಲ್ಲ ತಿನ್ನೋರು. ನಾವು ನೋಡಿದ್ದೀವಿ, ಕಣ್ಣಾರೆ ನೋಡಿದ್ದೀವಿ. ಅದು ನಾವು ಅವಾಗ ನಾವು ಇನ್ನೂ ಚಿಕ್ಕವರು. ಆ ಪವಾಡ ಭಾರಿ ಇದು ಅನ್ನಂಗಾಯ್ತು. ಗಾಬರಿನೇ. ಈಗ ಕುದಿಯೋ ಎಣ್ಣೆಯಲ್ಲಿ ಕೈ ಹಾಕಿ ತಕ್ಕೊಂಡಾಗ ಗಾಬರಿನೇ. ಆದರೂ ನಮ್ಮೂರ್ನವ್ರಿಗೆ ಅದುವರೆಗೂ ಅಷ್ಟೊಂದು ಗೊತ್ತಿರಲಿಲ್ಲ, ಏನೇ ಇದ್ದಿದ್ರು ಸ್ವಲ್ಪ ಕಮ್ಮಿನೇ.
ಆಮೇಲೆ ಆಮೇಲೆ ಅವರು ಕಾಯುವಾದ್ಮೇಲೆ ಜನ ಎಲ್ಲ ಬೇರೆ ಕಡೆಯಿಂದ ಬರೋ ಇದು ನೋಡಿ, ನಾವು ಪಕ್ಕದ ಜಮೀನರೇ ಇದೇ ತೋಟ ನಮ್ಮದು, ಅವರು ಬೇಕು ಅಂದ್ರೆ ನಾವು ಇಲ್ಲೇ ಓಡಾಡ್ತಾ ಇದ್ವಿ. ಅವರಿಗೆ ಸ್ನಾನ ಮಾಡಿಸಿರೋದು, ಬಾವಿನಲ್ಲಿ ನೀರು ತುಂಬಿಕೊಟ್ಟು ಬೆನ್ನುಜ್ಜಿರೋದು ಎಲ್ಲ ಕೆಲಸ ಮಾಡಿದ್ವಿ ನಾವು ಸ್ವಾಮಿಗಳ ಹತ್ರ. ಒಂದು ಬೆತ್ತ ಇತ್ತು, ಬೆತ್ತನೂ ಆ ಚೀಲದೊಳಗೆ ಇರೋದು. ಇನ್ನು ಚೀಲದೊಳಗೆ ಏನು ಇಕ್ಕಿದ್ದಾರೆ ಅಂತ ಇದುವರೆಗೂ ಯಾರು ತೆಗೆದು ನೋಡಿಲ್ಲ, ಏನೂ ಇಲ್ಲ, ಅದರ ಪರೀಕ್ಷೆ ಮಾಡಿಲ್ಲ ಯಾರೂ. ಅದ್ರೊಳಗೆ ಏನಿದೆ ಅನ್ನೋದು ಗೊತ್ತಿಲ್ಲ. ಯಾಕೆ ಬೇಕು ಅಂತ ಭಯ ಜನಕ್ಕೆ. ಯಾವಾಗಲೂ ಅದನ್ನ ತೊಡೆ ಅಡಿಕೆ ಇಕ್ಕೊಂಡೇನೆ ಅವರು ತಿಂಡಿ ತಿಂತಾ ಇದ್ರು.
ನನ್ನ ಹೆಸರು ನಿರಂಜನ್ ಮೂರ್ತಿ ಅಂತ. ನಾವು ಕಂದಿಕೆರೆ ಗ್ರಾಮದವರೇ. ನಾನು ಈಗ ವೃತ್ತಿಯಲ್ಲಿ ನಾನು ಉಪನ್ಯಾಸಕನಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಚಿಕ್ಕನಾಯಕನಹಳ್ಳಿಯಲ್ಲಿ ಅರ್ಥಶಾಸ್ತ್ರ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ನಾವು ಕಂಡಂತೆ ನಾವು 6ನೇ ಕ್ಲಾಸು ಅಂದರೆ 1976ರಲ್ಲಿ ಸ್ವಾಮೀಜಿ ಜಗಳೂರಿಂದ ಈ ಊರಿಗೆ ಬಂದಿದ್ದು. ಬಂದಂಥ ಸಂದರ್ಭದಲ್ಲಿ ಅವರಿಗೆ ಅವರ ರಿಲೇಟಿವ್ಸ್ ಇದ್ದರು ಈ ಊರಲ್ಲಿ. ಅವ್ರ ಮನೆಯಲ್ಲಿ ಫಸ್ಟು ಸ್ವಾಮೀಜಿ ಇದ್ದರು. ಆ ಟೈಮಲ್ಲಿ ಸ್ವಾಮೀಜಿ ಬಗ್ಗೆ ಕೆಲವರು ಹೇಳೋರು, ಇವ್ರು ಜಗಳೂರು ಸ್ವಾಮಿಗಳು ಸ್ವಾಮೀಜಿ ಅಂತ ಎಲ್ಲ ಹೇಳ್ತಾ ಇರೋರು. ಆದರೆ ಎಲ್ಲರೂ ಸಹ ಅವಾಗ ಯಾರೂ ಏನು ಗಮನಿಸಿರಲಿಲ್ಲ ಸ್ವಾಮೀಜಿ ಅನ್ನಂಗೆ. ಅವರು ಏನು ಕಾವಿ ಏನೂ ಹಾಕಿರಲಿಲ್ಲ, ಆ ಥರ ಇದ್ದರು. ಆಮೇಲೆ ಅವರು ಅವ್ರ ರಿಲೇಟಿವ್ ಮನೆಯಲ್ಲಿ ಅವರೊಂದು ಅಂಗಡಿ ಮಳಿಗೆಯಲ್ಲಿ ಅಂಗಡಿ ಮನೆ ಇತ್ತು, ಅಂಗಡಿ ಮನೆಯಲ್ಲಿ ಅವರು ರೂಮಲ್ಲಿ ಇದ್ದರು. ಅವರು ಅಜ್ಜಯ್ಯಾರು ಒಂದು ಚೀಲ ಇಟ್ಕೊಂಡಿದ್ರು, ಗೋಣಿ ಚೀಲ. ಆ ಗೋಣಿ ಚೀಲದಲ್ಲಿ ಏನೇನೋ ಇಟ್ಕೊಂಡಿದ್ರು, ಅದು ಯಾರಿಗೂ ಕೊಡ್ತಿರ್ಲಿಲ್ಲ. ಬಟ್ ಅವರು ಅದನ್ನ ಇಟ್ಕೊಂಡು ಅಲ್ಲಿ ಅಂಗಡಿ ರೂಮಲ್ಲಿ ಇದ್ದರು. ಫಸ್ಟು ಅವರು ಅವ್ರ ಪೇರೆಂಟ್ಸ್ ಅವರು ಅಂದರೆ ಅವ್ರ ರಿಲೇಟಿವ್ಸ್ ಅವ್ರು ನೋಡ್ಕೊಂಡ್ರು ಸ್ವಲ್ಪ ದಿವಸ. ನಂತರ ಏನಾಯಿತು, ಅವರ ಹಿರಿಯವರು ಅವ್ರ ಯಜಮಾನ್ರು ಬಸ್ಲಿಂಗಪ್ಪ ಅನ್ನೋರು ಹಿರಿಯ ಮಗನಿಗೆ ಹೇಳಿರು, ಕಳಿಸ್ರಿ ಇವ್ರನ್ನ. ಅವರೇ ಮಾಡಿರೋ ಒಂದು ದಿವಸ ಬಂಗಿ ಸೇದರು ಸ್ವಾಮೀಜಿ. ಅವಾಗ ಆ ಟೈಮಲ್ಲಿ ಬಂಗಿ ಸೇದ ಅಜ್ಜಯ್ಯರು ಬಂಗಿ ಸೇದರು. ಆ ಇದಕ್ಕೆ ಇವರೆಲ್ಲರ ಮನೆಗೆ ಬೆಂಕಿ ಗಿಂಕಿ ಇಟ್ಬಿಟ್ಟಾರೋ ಅನ್ನೋ ಲೆಕ್ಕದಲ್ಲಿ ಇವ್ರನ್ನ ಕಳಿಸ್ಬಿಡೋ ಅಂತಂದು ಹಿರಿಯ ಮಗನಿಗೆ ಹೇಳ್ಬಿಟ್ರು. ಅವ್ರೇನು ಮಾಡಿಬಿಟ್ರು, ಹಿರಿಯ ಮಗ ತಂದು ಎಳ್ಕೊಂಬಂದು ಈಚೆಗೆ ಇಟ್ಬಿಟ್ರು. ಇದು ನಡೆದಿದ್ದು ವಾಸ್ತವ ಸ್ವಾಮೀಜಿ. ಅವಾಗ ಏನು ಮಾಡಿದರು ಸ್ವಾಮೀಜಿ, ಅಲ್ಲಿಂದ ಅವ್ರ ಮನೆ ಬಿಟ್ಟು ಇಲ್ಲಿ ಒಂದು ಮಂಟಪದಂಗೆ ದೇವಸ್ಥಾನ, ಅಂದರೆ ಮುಂದೆ ಹಂಚು, ಹಿಂದೆ ಮಾಳಿಗೆ, ಇದು ಜಡೆಸಿದ್ದೇಶ್ವರ ಸ್ವಾಮಿ ಗದ್ದಿಗೆ ಉತ್ತದಿಂದ ಇದ್ದರು. ನಾವು ಹುಡುಗರಲ್ಲಿ ನಾವು ತೋಟಕ್ಕೆ ಬರ್ಬೇಕಾದ್ರೆ ಎಲ್ಲ ಅವರು ಸ್ವಾಮೀಜಿ ಅಲ್ಲಿ ಇರೋರು. ಆ ಜಗಳೂರು ಕಡೆಯವರೆಲ್ಲ ಬಂದರೆ ಬಸ್ಸಲ್ಲಿ ಬರೋರು, ಕಾರಲ್ಲಿ ಬರೋರು. ಅವ್ರು ಬಂದರೆ ಕೆಲವ್ರಿಗೆ ದರ್ಶನ ಕೊಡೋರು, ಕೆಲವರು ದರ್ಶನ ಕೊಡ್ತಿರ್ಲಿಲ್ಲ. ಅವ್ರಿಗೆ ಬೇಕಾದರೆ ದರ್ಶನ ಕೊಡೋರು, ಇಲ್ಲ ಅಂತಂದರೆ 2 ದಿವಸ ಆದರೂ ಕಾಯ್ಕೊಂಡಿದ್ರು ಅವ್ರಿಗೆ ದರ್ಶನ ಕೊಡ್ತಿರ್ಲಿಲ್ಲ. ನೆಕ್ಸ್ಟು ಅವ್ರೇನು ಮಾಡ್ಯಾರು, ಅವರು ದರ್ಶನ ಸಿಕ್ಕಿರ್ ಸಾಕು ಅಂತ ಅಂದ್ಬಿಟ್ಟು ಅವ್ರಿಗೆ ಇದು ಮಾಡೋರು. ಆಮೇಲೆ ಕೆಲವರಿಗೆ ಬಾಯಿಗೆ ಬಂದಂಗೆ ಬೈಯೋರು. ನಾನು ಚಿಕ್ಕ ಹುಡುಗ ಆವಾಗ ದನ ಹೊಡ್ಕೊಂಡು ಹೋಗಿ ಬರೀವಿ. ಒಂದು ದಿವಸ ಬಂದಾಗ ಹಿಂಗೆ ಯಾರನ್ನೋ ಬೈತಿದ್ರು, ಬಾಯಿಗೆ ಬಂದಂಗೆ ಬೈತಿದ್ರು, ಹೆಂಡತಿ ಅಮ್ಮ, ಆಮೇಲೆ ಎಲ್ಲ ಕೆಳಗಲ ಮಾತುಗಳನ್ನು ಆಡ್ತಿದ್ರು. ಇದೇನು ಹಿಂಗೆ ಇವ್ರ ಬೈಸ್ಕೊಂತಾರಲ್ಲ, ಈ ಜನಕ್ಕೆ ಬುದ್ಧಿ ಐತಾ ಅಂತಂದು ನಾನು ಸ್ವಾಮೀಜಿಯ ತಿಕ್ಕಲ್ರು ಇವರು ಅಂದ್ಕೊಂಡು ನಾನು ಹೋದೆ. ಹಂಗನ್ಕೊಂಡು ನೈಟು ನಾನು ಮನಗಿದ್ದೆ. ಮನಗಿದಾಗ ಕನಸಿನಲ್ಲಿ ಕಪಾಳ ಕೊಡ್ದಂಗೆ ಆತು ನನಗೆ.
ಏನೋ ನನ್ನ ತಿಕ್ಲ ಅಂತೇನೋ ಅಂತಂತಂದಿದ್ದು ಇದು. ನಾನು ಬೆಳಗ್ಗೆ ನಮ್ಮ ತಾಯಿರಿಗೆ ಹಂಗಂದೆ, ಹಿಂಗೆ ಆಯ್ತು ನನಗೆ ಅಂತ. ಏ ಅವ್ರ ಬಗ್ಗೆ ಏನು ಮಾತಾಡೋಕೆ ಹೋಗಬೇಡ, ಯಾಕೆ ಹಂಗೆ ಮಾತಾಡಿದೆ, ಅವರು ಮಹಾತ್ಮರು, ಅವಧೂತ ಸ್ವಾಮಿಗಳು ಅಂತ ಅವರು ನಮ್ಮ ತಾಯಿಯರು ಹೇಳಿರು. ಅವತ್ತಿನಿಂದ ನಾವು ಆ ಸ್ವಾಮೀಜಿ ಬೈಕ್ತಿರ್ಲಿಲ್ಲ, ಏನು ಅಂತಿರಲಿಲ್ಲ. ಅವರು ಏನಾರ ಕೇಳಿದ್ರೆ ನೀರು ಒಂದು ಬಾವಿ ಇತ್ತು, ಆ ಬಾವಿಲಿ ನೀರು ತಕ್ಕೊಡು ಅನ್ನೋರು ಒಂದೊಂದು ಸತಿಯ ಬಂದರೆ ಆ ನೀರು ತಕ್ಕೊಡಿವು. ಆಮೇಲೆ ಹಿಂಗೆಲ್ಲ ಇದ್ದರು. ಆಮೇಲೆ ಸಣ್ಣರಂಗಜ್ಜಾರು ಅಂತ ನಮ್ಮೂರರೇ, ಅವರು ಪಾಪ ಇವ್ರಿಗೆ ಸೇವೆ ಮಾಡಿರು. ಆಮೇಲೆ ಕೆಲವರು ನಂಜಪ್ಪ ಗುರು ಅಂತ ಇದ್ದರು, ಅವರು ಸಹ ಸ್ನಾನ ಮಾಡಿಸೋದು, ಇಲ್ಲಿಯೇ ಬಟ್ಟೆ ಒಕ್ಕೊಡೋದು ಎಲ್ಲ ಮಾಡೋರು. ನಂತರ ಏನಾಯಿತು, ಅವರು ದೇವಸ್ಥಾನದಲ್ಲಿ ಸುತ್ತ ಇಲ್ಲಿ ಯಾರನ್ನೂ ಬಿಟ್ಕೊಂತಿರ್ಲಿಲ್ಲ, ಜನ ಬಂದ್ರೆ ಬಾಯ್ ಮಾಡಿ ಕಳಿಸ್ತಾ ಇರೋರು. ಆಮೇಲೆ ನೆಕ್ಸ್ಟು ಜನನೂ ಬರೋರು, ಬಂದು ಹೋಗೋದು. ಆ ಕಡೆ ಜಗಳೂರು ಸೈಡವ್ರು ಜಾಸ್ತಿ ಜನ ಬರೋರು, ಬಂದು ಕಲ್ಸಕ್ರೆ ಇವು ಏನೇನೋ ತಂದಿಡೋರು, ಕೆಲವ್ರು ಇಸ್ಕೊಳೋದು, ಕೆಲವ್ರು ಎಸ್ದು ಬಿಡೋದು. ಆಮೇಲೆ ದುಡ್ಡು ಎಲ್ಲ ಎಸ್ಬಿಟ್ಟಿತ್ತು ಒಂದು ದಿವಸ. ಆ ದುಡ್ಡೆಲ್ಲ ಬೇಲಿ ಮೇಲೆ ಬಿದ್ದಿದ್ದು 5-10 ರೂಪಾಯಿ ಹಿಂಗೆ ಸಿಗೋದು ಜನಗಳಿಗೆ ಇಲ್ಲಿ ಬಂದಾಗ ಕೆಲವರಿಗೆ. ಅದು ನಮ್ಮ ತಂದೆಯವ್ರಿಗೂ ಸಿಕ್ಕಿತ್ತು. ನಮ್ಮ ತಂದೆಯವರು ಒಂದು 100 150 ಪತ್ರೆ ಅಂದರೆ ಫಸ್ಟು ನಮ್ಮ ತಂದೆಯವ್ರು ಬೆಳಗ್ಗೆ ಎದ್ದು ಬಂದು ಇಲ್ಲಿ ಮಖ ತೊಳ್ಕೊಂಡು ಕೈ ಮುಗಿದು ಗದ್ದೆಗೆ ತೋಟ ನೋಡ್ಕೊಂಡು ಹೋಗೋರು. ಹಂಗೆ ಹೂವು ಪತ್ರೆ ಎತ್ಕೋಬೇಕಾದ್ರೆ ಬೇಲಿ ಮೇಲೆಲ್ಲ ದುಡ್ಡು ಬಿದ್ದಿದ್ದು. ಆ ದುಡ್ಡು ತಗೊಂಡು ನಮ್ಮ ಅಯ್ಯರು ಬಂದರು. ಆಮೇಲೆ ಹಿಂಗೆ ಸಿಕ್ತು ನನಗೆ ಅಂತ. ಆಮೇಲೆ ನಮ್ಮ ಅಯ್ಯರು ಕೆಲವೊಂದು ಖರ್ಚು ಮಾಡಿಬಿಟ್ಟಿದ್ರು. ಆಮೇಲೆ ಸಿದ್ಧಲಿಂಗ ಶಿವಣ್ಣರು ಇದ್ರಲ್ಲ, ಸಿದ್ಧಲಿಂಗ ಶಿವಣ್ಣರು, ಯೋ ಆ ಸ್ವಾಮಿ ಅದು ಅಜ್ಜಯ್ಯರು ಕೊಟ್ಟಿರೋದು ಪ್ರಸಾದ, ಅದನ್ನ ಯಾಕೆ ಇದು ಮಾಡಿದೆಯಾ, ಒಂದು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡೋಕ್ಕಿಲ್ವಾ ಅಂತಂದಾಗ ಕೊನೆಗೆ ಒಂದು 20-30 ಇಟ್ಟು ಪೂಜೆ ಮಾಡೋಕ್ಕೆ ಶುರು ಮಾಡಿದೆವು. ಆ ಲೆಕ್ಕದಲ್ಲಿ ನಮಗೂ ಒಂದು ಅನುಕೂಲ ಆಯ್ತು, ನಮಗೂ ದೇವ್ರು ಎತ್ಕೊಂಡ ಚೆನ್ನಾಗಿದ್ದೀವಿ ನಾವು ಈಗ. ನೆಕ್ಸ್ಟು ನಮ್ಮ ತಂದೆಯವರು ಒಂದು ದಿವಸ ಅವ್ರಿಗಾದ ಅನುಭವ, ಸ್ವಾಮೀಜಿ ಇಲ್ಲಿ ಇದ್ರಲ್ಲ, ಮಳೆ ಹಿಡ್ಕೊಂಡಿತ್ತು. ಮಳೆ ಹಿಡ್ಕೊಂಡಂಥ ಸಂದರ್ಭದಲ್ಲಿ ನಮ್ಮಯ್ಯವ್ರು ಬಂದು ಕೈ ಮುಗಿಯರಲ್ಲ, ಕೈ ಮುಗಿದಾಗ ಚೀಲ ಇತ್ತಂತೆ. ಆ ಚೀಲ ಒತ್ಕೊಳ ಇವತ್ತು ಅಂದ್ರಂತೆ ನಮ್ಮ ತಂದೆಯವರು. ಚೀಲ ಹೊತ್ಕೊಂಡು ಹಟ್ಟಿ ತಕ ಹೋದ್ರಂತೆ. ಅಥವಾ ಊರೊಳಗೆಲ್ಲ ಹೊತ್ಕೊಂಡು ಹೋಗ್ಬೇಕೇನಪ್ಪ, ನನಗೆ ಒಂಥರ ಆಗುತ್ತಲ್ಲ, ಏನು ಮಾಡೋದು ಅಂತ ಮನಸ್ಸಿನಲ್ಲಿ ಅಂದ್ಕೊಂಡ್ರಂತೆ. ಹಂಗೆ ಅಂದ್ಕೊಂಡಿದ್ದಂಗೆ ಆ ಬಾವಿ ತಕ ಹೋಗ್ತಾ, ಬಾವಿ ಇದೆಯಲ್ಲ ಹಟ್ಟಿ ತವ, ಆ ಬಾವಿ ತವ ತಂಬರ ಇಲ್ಲಿ ಚೀಲವ ಅಂತ ಇಸ್ಕೊಂಡು ಹೋಗ ನೀನೀಗ ಅಂತಂದ್ರಂತೆ. ನೋಡಿ, ಈಗ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದು ಅವ್ರಿಗೆ ಗೊತ್ತಾತ ಏನೋ, ಅವರು ಆ ಥರ ಅವಧೂತರ ಸ್ವಾಮಿಗಳು. ಮತ್ತು ನಮ್ಮೂರಲ್ಲಿ ಕೆಲವರು ಅವ್ರಿಗೆ ನೆಟ್ಕೊಂಡಿರೋರು, ಅವರ ಇದನ್ನು ಇದು ಮಾಡಿರೋರು ಚೆನ್ನಾಗಿ ಅನುಕೂಲವಾಗಿದ್ದಾರೆ. ಆಮೇಲೆ ಅದಕ್ಕೊಂದು ಉದಾಹರಣೆ ಅಂತಂದರೆ ಈ ಶ್ರೀರಂಗ ಸ್ಟೋರ್ ಅಂತ ಚಿಕ್ಕನಾಯಕನಹಳ್ಳಿಯಲ್ಲಿದೆ ಬಸ್ ಸ್ಟ್ಯಾಂಡ್ನಲ್ಲೇ, ಇಂದ್ರೂಪ್ ಕುಮಾರ್ ಅಂತ ವೈಶ್ಯಾಸು, ಅವರು ಮೊದಲು ಬಡವರೇ, ಏನಂತ ಇರಲಿಲ್ಲ. ಅವರು ಈ ಫೋಟೋ ಇದೆಯಲ್ಲ ಈಗ, ಆ ಫೋಟೋ ಅವರೇ ಹೊಡೆದಿದ್ದು, ಆತನ ಕ್ಯಾಮ್ರದಲ್ಲೇ ಹೊಡೆದಿದ್ದು. ಆ ಫೋಟೋ ಒಂದೇ ನೋಡ್ರಿ, ಅಲ್ಲಿಂದ ಅವರು ಚೆನ್ನಾಗಿ ಕೋಟ್ಯಾಧೀಶ್ವರಾಗಿದ್ದಾರೆ. ಅದು ಒಂದು ಪವಾಡ ಆದಂಗೆ ಅವರು ಹೇಳ್ತಾರೆ, ಇಂದ್ರಬಾಬು ಸಹ ಈ ಥರ ನನಗೆ ಅನುಕೂಲ ಆಯ್ತು ಸ್ವಾಮೀಜಿ ಇದು ಮಾಡಿದ ಮೇಲೆ ಅಂತ ಅವರು ಹೇಳ್ತಾರೆ. ಹಿಂಗಾಗಿ ನಮ್ಮೂರಲ್ಲಿ ಚೆನ್ನಾಗಿ ಅವರಿಗೆ ನಡ್ಕೊಂಡಿರೋರು ಚೆನ್ನಾಗಿದ್ದಾರೆ, ಅನುಕೂಲವಾಗಿ ಎಲ್ಲದರಲ್ಲೂ ಸ್ಥಿತಿವಂತರಾಗಿವ್ರೆ. ಒಟ್ಟಿನಾಗೆ ಭಕ್ತಿ ಮತ್ತು ಶ್ರದ್ಧೆಯಿಂದ ಭಯಭಕ್ತಿಯಿಂದ ಇರೋರಿಗೆ ಒಳ್ಳೆಯದಾಗಿದೆ ನಮ್ಮೂರಲ್ಲಿ.
ಇದೇ ಊರು ಕಂದಿಕೆರೆ, ಕೃಷ್ಣಯ್ಯ ಅಂತ ನಮ್ಮ ಹೆಸರು. ನಾವು ಇವ್ರ ತಾತವ್ರ ಬಗ್ಗೆ ಒಂದು ಪವಾಡವನ್ನು ಕಂಡಿದ್ದು ಅಂದರೆ, ಒಬ್ಬರು ಕೋಡಿಹಳ್ಳಿ ಸ್ವಾಮೀಜಿಯವರು ಇಲ್ಲಿ ಕಾಲೋನಿಗೆ ಇಲ್ಲ ಎಲ್ಲೆಲ್ಲಿ ಒಕ್ಕಲಿದಾರೋ ಅವರೆಲ್ಲ ಕಡೆನೂ ಬರೋರು. ಅವರಿಗೆ ಒಂಥರ ಕಾಯಿಲೆ ಉದ್ಭವ ಆಗಿಬಿಟ್ಟೈತೆ. ಇಲ್ಲಿ ನಮ್ಮೂರಿಗೆ ಬಂದಿದ್ದರು. ಅದು ಏನು ಆ ಕಾಯಿಲೆ ಬಂದಾಗ ಎಷ್ಟು ಜನ ಹಿಡಿದ್ರು ನಿಲ್ಲಕ್ಕಿಲ್ಲ. ಅದನ್ನು ನಾನು ನೋಡಿದೆ. ನನಗೆ ತುಂಬ ಪರಿಚಯ ಅವರು. ಸ್ವಾಮಿ, ಚಿಕ್ಕನಹಳ್ಳಿ ಆಸ್ಪತ್ರೆಗಾರ ಹೋಗೋಣ, ಇಷ್ಟೆಲ್ಲ ಆದಮೇಲೆ ಇರಲಿ ಇರೋದು ತರವಲ್ಲ ನಡ್ರಿ ಅಂತಂದು ಬಸ್ ಸ್ಟ್ಯಾಂಡಿಗೆ ಹೋದು. ಬಸ್ ಸ್ಟ್ಯಾಂಡಿಗೆ ಹೋಗಿ ನಿಂತಿದ್ದು. ಅವರು ಕಾಲೋನಿಯವರು ಒಂದು 5-6 ಜನ, ಸ್ವಾಮೀಜಿ, ನಾನು. ಅಲ್ಲಿ ಕೃಷ್ಣಪ್ಪ ಮನೆ ಕಡೆಯಿಂದ ಊರೊಳಗಿಂದ ಬಂದರು ತಾತಾರು. ಬಂದು ಕೊಡೋ ಅಂದರು ಅವ್ರನ್ನ. ಅವ್ರೇನು ಮಾಡಿರು, ಚಿಲ್ಲರೆ ತೆಗೆದು ಕೊಟ್ಟು ಪಾದಕ್ಕೆ ಬೀಳಕ್ಕೆ ಹಿಂಗೆ ಬಗ್ಗಿದ್ರಲ್ಲ, ಅವರು ಇಲ್ಲಿಗೆ ಕಾಲಲ್ಲಿ ತೊಳೆದ್ರು, ತಲೆಗೆ ತೊಳೆದ್ರು, ಈ ಮಂಡಿ ಮೂರು ತೊಳೆದ್ರು. ಆತ ನನ್ನ ಕಾಯಿಲೆ ರೀತಿಯನ್ನ ನನ್ನ ತಾತನ ಆಶೀರ್ವಾದ ಆಯಿತು. ಸಾಲ್ಕಟ್ಟೆ ಕ್ರಾಸ್ನವರೆಗೂ ನಮ್ಮನ್ನು ಒಂದು ಮಾತು ಬೈಲಿಲ್ಲ, ಒಂದೇಟು ಹೊಡಿಲಿಲ್ಲ. ನಾವೆಷ್ಟು ಬೇಡಿರುವೆ ಹಿಂದಿರಲಿಲ್ಲ. ಹೋದು ಹಿಂದೆ ಅಲ್ಲಿ ಊರೊಳಗೆಲ್ಲ ಗೊತ್ತಾಗ್ಬಿಟ್ಟು ಬಸ್ ಹತ್ಕೊಂಡು ಆಗ ಸಾಲ್ಕಟ್ಟೆ ಕ್ರಾಸಿಗೆ ಜನ ಬಂದು ಸುಮಾರು ಜನ ಇಳಿದ್ರು. ಅವ್ರು ಇಳಿತಲೇ ದುಂಡಿ ತಾಂಬಿಡ್ತು. ಅಲ್ಲಿವರೆಗೂ ನಮ್ಮನ್ನೊಂದು ಮಾತು ಬೈದಾರಲ್ಲ, ಒಂದು ಮಾತು ಅಂದರಲ್ಲ, ಒಂದೇಟು ಹೊಡಿಲಿಲ್ಲ. ನಾನು ಅವರು ಕಾಲು ಹಿಡ್ಕೊಂಬಿಡವು, ಅಪ್ಪ ಬಿಡಲ್ಲ ನಾವು ಮುಂದಕ್ಕಿಂದ ಹೋಗ್ಕೂಡ್ದು ಅಂತ ಏನು ಮಾಡಿದ್ರು ನಮಗೆ ಬಗ್ಗಕ್ಕೆ ಇಲ್ಲ. ಅವರು ಜನ ಎಲ್ಲ ಬಂದಿಟ್ಗೆಲೆ ಕಲ್ಲು ಹಿಡ್ಕೊಂಬಂದ್ರು. ಆಗ ನಾವು ಇನ್ನು ಚಿಕ್ಕನಹಳ್ಳಿ ಟೌನೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಆಮೇಲೆ ಬಸ್ನರಿಗೆ ಹೇಳ್ಕೊಂಡು, ಹಿಂಗೆ ತಾತ ಬಂದ್ಬಿಟ್ಟೈತೆ, ನೀನು ಅಲ್ಲಿ ನಿಲ್ಲಿಸು, ನಾವು ಬಸ್ಸಿಗೆ ಹಾಕ್ಕೊಂಬಿಡ್ತೀವಿ, ಆದರೆ ನಿಲ್ಲಿಸ್ಕೂಡ್ದು ಅಂದು ಅಲ್ಲಿ ಊರೆಲ್ಲ ತರ್ಕೊಂಡು ಒಬ್ಬರು ಮನೆಗೆ ಬಂತು. ಪಾಪ ಅವ್ರದ್ದೇನೋ ಪುಣ್ಯ, ಅವ್ರ ಮನೆಗೆ ಹೋಗಿ ಕುಂತ್ಕೊಂತಲ್ಲ, ಅವ್ರ ಪಾದ ಸೇವೆ ಮಾಡಿ ಆ ತಾತನಿಗೆ ಹಾಲು ಏನೋ ಕಾಸಿಗೆ ಅವ್ರ ಕೈಲಿ ಇದ್ದಿದ್ದು ಕೊಟ್ಟರು. ಅಲ್ಲಿ ಬಸ್ಸು ಬಂತು, ಬಾಚಿ ಅಂತ ಅಮ್ಮನ ಬಸ್ಸಿಗೆ ಹಾಕ್ಕೊಂಬಿಟ್ಟು, ಬಸ್ಸಿಗೆ ಹಾಕ್ಕೊಂಡು ತಂದು ಊರೊಳಗೆ ಬಿಟ್ಟರೆ ನಿಲ್ಲಿಲ್ಲ, ತಿರ್ಗಾ ಹೊರಟು ಬಿಡ್ತು. ಸುಮಾರು ಅಲ್ಲೇ 1 ಕಿಲೋಮೀಟ್ರು ಹೋಯಿತು. ಏನು ಜಾತ್ರೆ ಆದಂಗೆ ಆಗ್ಬಿಡ್ತು ಜನ, ಅಷ್ಟು ಜನ ಸೇರ್ಕೊಂಬಿಟ್ಟು ಆ 1 ಕಿಲೋಮೀಟ್ರ್ ಹೋದವ್ರನ್ನ ಹೆಗಲ ಮೇಲೆ ಹೊತ್ಕೊಂಬಿಟ್ಟು ಬಿಡಲಿಲ್ಲ, ತಾಂಬಂದು ಇಲ್ಲಿ ಬಿಟ್ಟು. ಅಷ್ಟೊತ್ತಿಗೆ ಅದೇನೋ ತಾತನಿಗೆ ಶಾಂತಿ ಆತ ಏನೋ ಮನಸ್ಸು, ಸೀದಾ ಹೋಗಿ ಹುತ್ತದಿಂದೆ ಮಲಿಕೊಂಡ್ರು. ಹ್ಞೂ ಆಯ್ತಪ್ಪ ಅಂದ್ಕೊಂಡು ಬಂದರು. ಒಂದಿನ ನನಗಾದ ದೃಶ್ಯ, ಇನ್ನು ಬೇರೆಯವ್ರದ್ದು ಇರಲಿ, ನಾನು ನಮ್ಮ ಮನೆಯೊಳಗೆ ಯಾಕೋ ಹೆಂಗಸರು ಏನೋ ಬೇಜಾರು ಆದರೂ ಮಾತಾಡಿದರು, ನಾನು ಸಿಕ್ಕಾಪಟ್ಟೆ ಬೈದ್ಬಿಟ್ಟೆ.
ಹಂಗೆ ಬೈದು ಎಮ್ಮೆ ಇದ್ದು ನಮ್ಮವು, ಇಲ್ಲಿ ನಮ್ಮದು ತೋಟ, ಇದೇ ರೋಡಾಗೆ ಬರಬೇಕು. ಆ ಎಮ್ಮೆ ಹೊಡ್ಕೊಂಡು ನಾನು ಬಂದೆ. ನನ್ನ ಹಿಂದೆ ಅವರು ಬರ್ತಾಯಿದ್ರು, ಹೆಂಗಸರು ಬರ್ತಾಯಿದ್ರೆ ಈ ಕಡೆಯಿಂದ ಬಂತು ತಾತ ಚೀಲ ಹಿರಿಗೆ. ಅಲ್ಲ ಕಣವ ಅಂತಂತ ಮಾತ ಬೈಯೋದು ಇದನ್ನು. ಇನ್ನೆಂಥ ಅವರಲ್ಲಿ ಮಹತ್ವ ಇತ್ತು ಅಂತ ಒಂದು ಪವಾಡ ಪುರುಷರು. ನಮ್ಮನೆ ಒಳಗೆ ಬೈದಿರೋದ, ಏ ಬಿಡವ್ವ ನನಗೆ ಕೇಳೋಕ್ಕಾಗಲಿಲ್ಲ ಕಣವ ಅಂತಂತ ಮಾತೆ ನಾವು ಬೈಯೋದು. ನಾನು ಹಂಗೆ ಭೂಮಿ ಇಳಿದು ಹೋದಂಗೆ ಆಯಿತು. ಅಪ್ಪ ನೀನು ದೊಡ್ಡವನ್ ಕಣಪ್ಪ, ನಿನ್ನ ಮಹತ್ವ ಎಷ್ಟು ಹೇಳಿದ್ರು ತೀರ್ದು ಅಂದು. ಇಂಥ ಒಂದು ಶಕ್ತಿ ಇವರಲ್ಲಿ ಪವಾಡ ಪುರುಷರು. ಅಲ್ಲೆಲ್ಲೋ ದೂರದಿಂದ ಬರ್ತಿದ್ದವ್ರನ್ನ ಲೇ ಕಳ್ಳರು ಬತ್ತದ್ರ ಕೊಡೋ ಬೇಗ, ಕಳ್ಳರು ಬತ್ತದ್ರ ಬೇಗ ಕೊಡೋ ಅನ್ನೋರು. ಇದ್ಯಾರು ನಿಂಗನ್ನತ್ತೆ ಕಳ್ಳರು ಕಳ್ಳರು ಅಂತಂತಲ್ಲ. ಒಂದು ಅಲ್ಲಿ ಏನಾರು ಕೊಟ್ಟರೆ ತಿಂದ್ಬಿಟ್ಟು ಬರ್ರ ಬಂದ್ಬಿಡೋರು. ಬರ್ರಂಬತ್ತಲ್ಲೇ ಕಾರ್ನಲ್ಲಿ ಬಂದು ತಾತಾರು ಎಲ್ಲಿದ್ದಾರೆ ತಾತಾರೆ, ಓ ಇವ್ರನ್ನೇನೆ ಎಂದು ಕಳ್ಳರು ಬತ್ತದ್ರ ಕಣ, ಅಲ್ಲಿ ಕಳ್ಳರು ಬತ್ತದಾರೆ ಅಂತ ಅಂದರೆ ಈಗ ಮಠದ ಕಡೆಗೆ ಹೋದ್ರು ಕಣಪ್ಪ. ಕೆಲವರಿಗೆ ದರ್ಶನ ಕೊಡೋದು, ಕೆಲವರಿಗೆ ಅವರೆಷ್ಟು ಕಾದು ಕುಂತರೂ ದರ್ಶನ
ಒಂದು ದಿವಸ ಎಲ್ಲ ಕುತ್ಕೊಂಡು ಕೊಡ್ತೇನೆ.
ಕೊಡ್ತಿರ್ಲಿಲ್ಲ. ಅಂಥ ಒಂದು ಮಹತ್ವ, ಅಂಥ ಒಂದು ಶಕ್ತಿ, ಅಂಥ ಪವಾಡ ಪುರುಷರು ಏನು ನಮ್ಮ ಊರಿಗೆ ಬಂದು ಅವರು ನೆಲೆಸಿದ್ದು ನಮ್ಮದು ಒಂದು ಪುಣ್ಯ ಅಂತ ಹೇಳ್ಕೊಬೇಕು ನಾವು. ಬಂದಿದ್ದಾರೆ. ನಮ್ಮನೆ ಭತ್ತನ ಒಣಗಾಕೊಂಡು ಭತ್ತ ಬೆಳೆಯವು, ಭತ್ತ ಒಣಗಾಕೊಂಡು ನಮ್ಮ ಮನೆಯವರು ಕುಂತಿದ್ದಾರೆ. ಮರ ತಂಬಿಟ್ಟು ಮರ ಭತ್ತ ತುಂಬ್ಕೊಂಬಿಟ್ಟು ಕೊಳವ ಇಲ್ಲಿ ಬರವ ಇಲ್ಲಿ, ಅವರು ಮಡ್ಲಿ ಹಿಂಗೆ ಹಿಡ್ದಾರೆ. ಆ ಮಡ್ಲಿ ಸುರಿದು, ಹ್ಞೂ ನಾನು ಬರ್ತೀನಿ ಕಣವ, ಇವ ಜೋಪಾನ ಮಾಡೋಗು. ಇಂಥ ಒಂದೊಂದು ಪವಾಡ ಇವರಲ್ಲಿ ಮಹತ್ವ.
ಕರುಣಾಮೂರ್ತಿ.
ಅದ್ರ ಬಗ್ಗೆ ನಾವೆಷ್ಟು ಹೇಳಿದ್ರೂ ತೀರ್ದು. ಇನ್ನು ಇಲ್ಲಿ ಮಾಳಿಗೆ ಇತ್ತು. ಮಾಳಿಗೆ ಇದ್ದಾಗ ಅವರು ರುದ್ರಪ್ಪರು ಅಂತ ಇವರ ದೊಡ್ಡಪ್ಪರು, ಅವರು ಪೂಜೆ ಮಾಡೋರು. ಅಮಾವಾಸ್ಯೆ ಪೌರ್ಣಮಿ ಒಳಗೆ ಇಲ್ಲಿ ಬಂದು ಭಜನೆ ಮಾಡ್ಕೊಂಡು ರಾತ್ರಿನಾಗ ನಾವು ಹೋಗವು. ಆಮೇಲೆ ಅವತ್ತು ನನಗೆ ನೀನೇ ಪೂಜೆ ಮಾಡ್ಸೋ ಮಂಗಳಾರತಿ ಇವತ್ತು ಆಯ್ತು ತಾಂಡಿ ಸ್ವಾಮಿ. ಕಡಲೆಬೇಳೆ ಕೊಡಿಸ್ದೆ, ಅವರೆಲ್ಲ ನೆನೆ ಹಾಕ್ಕೊಂಡು ಎಲ್ಲ ಪನಿವಾರಕ್ಕೆ ರೆಡಿ ಮಾಡಿರು. ಒಂಚೂರು ಬಾಳೆಹಣ್ಣು ತಗೊಂಡು ಎಲ್ಲ ಲಾಟಿನು, ಇಲ್ಲಿ ಕರೆಂಟು ಇಲ್ಲ ಇಲ್ಲಿ. ಬಂದರೆ ನಾವು ಕಡಲೆಬೇಳೆ ನೆನೆ ಹಾಕಿದ್ದು ಎಲ್ಲ ಬಸ್ತು ಒಂದು ತಪ್ಪಲಿಗಿಟ್ಟು, ಕಾಯಿ ತುರಿದು ಅದೊಂದು ತಟ್ಟೆಲಿ, ಲಾಟಿನ ಬೆಳಕು, ಭಜನೆ ಮಾಡ್ತಾಯಿದ್ದು. ಭಜನೆ ಮಾಡ್ತಾಯಿದ್ರೆ ಆ ಹುತ್ತ ನೋಡಿಬಿಟ್ರೆ ಭಯಂಕರವಾಗೋದು. ಯಾರು <laughs> ಅಲ್ಲಿ ಹೆಚ್ಚಿನದಾಗಿ ನಿಲ್ತಿರ್ಲಿಲ್ಲ, ಕೈ ಮುಗಿದ್ಬಿಟ್ರೆ ಹೋಗ್ತಿರೋದೆ. ಆ ಹುತ್ತದ ಹಿಂದೆ ಮನಗಿದ್ದವರು ಎದ್ದು ಬಂದರು. ನಾವು ಭಜನೆ ಮಾಡ್ತಿದ್ದಾರೆ ಹಂಗೆ ಸುಮ್ಮನೆ ಸ್ಟಾಪ್ ಆದು. ಅಲ್ಲಿ ಕಡಲೆಬೇಳೆ ತಗೊಂಬಿಟ್ರು. ಆ ಬಾಳೆಹಣ್ಣು ಇದ್ವಲ್ಲ, ಆ ಬಾಳೆಹಣ್ಣೆಲ್ಲ ಸುಲಿದು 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 ಆ ತಪ್ಪಲಿಗೆ ಬೇಷನ್ಗೆ ಹಾಕ್ತು. ಆಮೇಲೆ ಕಾಯಿ ತುರ್ದಿಕ್ಕಿದ್ವಲ್ಲ ಅದನ್ನು ಹಾಕ್ಬಿಡ್ತು. ಚೆನ್ನಾಗಿ ಎಲ್ಲ ಕಿವುಚಿಬಿಟ್ರು. ಕಿವುಚಿಬಿಟ್ಟು ಅವ್ರಿಗೆ ಆಗುವಷ್ಟು ತಿಂದರು. ಆಗುವಷ್ಟು ತಿಂದು, ಹಾಂ ತಗೊಳ್ರ ತಿನ್ರ ಒಂದು ತಿರ್ಗ ಹೋಗಿ ತಿಂದೆ ಮನೆಗೆ. ಏನು ಪುಣ್ಯಾತ್ಮ ದೊಡ್ಡವರು ಕಣಪ್ಪ ತಾತ ಅಂದ್ಕೊಂಡು ನಾವು ಅಷ್ಟೊತ್ತು ಪೂಜೆ ಗೀಜೆ ಮುಗಿಸ್ಕೊಂಡು ಊರಿಗೆ ಹೋದ್ವು. ಹಾಗೆ ಅವರ ಪವಾಡಗಳು ಭಾಳ ಇದಾವೆ ಬಿಡಿ. ಅನ್ನು ಆ ಕಡೆ ಆ ಜಗಳೂರು ಆ ಕಡೆ ಎಲ್ಲ ಸುಮಾರು ನಾನು ಒಂದು ಹತ್ತಾರು ಸಾರಿ ಹೋಗಿದ್ದೀನಿ ಈ ತಾತನ ಜಾತ್ರೆ ಮೂಮೆಂಟ್ನಲ್ಲಿ ಕಾಣಿಕೆಗೆ ಹೋಗಿ. ಆ ಕಡೆ ಒಂದೊಂದು ಹಳ್ಳಿಗೆ ಹೋದರೂ ಒಂದೊಂದು ಪವಾಡ ಹೇಳ್ತಾರೆ ಇವ್ರ ಬಗ್ಗೆ. ಅಂಥ ಒಂದು ಮಹತ್ವ ಇವರಲ್ಲಿ, ಅಂಥ ಪವಾಡ ಪುರುಷರು. ಈ ಯಾವ ಹಳ್ಳಿಗೆ ಹೋದರೂ ಒಂದು ಕತೆ, ಯಾವ ಹಳ್ಳಿಗೆ ಹೋದರೂ ಒಂದು ಕತೆ ಹೇಳ್ತಾರೆ ಇವ್ರ ಬಗ್ಗೆ. ಅಂಥ ಆ ಕಡೆ ಎಲ್ಲ ಪವಾಡ ತೋರಿಸಿರೋದ್ರಿಂದಲೇ ಆ ಭಕ್ತಾದಿಗಳು ಹೆಚ್ಚಿನದಾಗಿ ಇಲ್ಲಿ ಬಂದು ಇದನ್ನೇ ತಾತನ ಬಗ್ಗೆ ಹೇಳ್ತಾರೆ.